ನೀನೇನ್ ಬೇಜಾರ್ ಮಾಡ್ಕೋಬೇಡ ಕಂದ, ನಿಮ್ಮಪ್ಪ ಕೋಪದಲ್ಲಿ ಮಾತಾಡ್ತಾ ಇದ್ದಾರೆ.
ಅಮ್ಮ, ಅಪ್ಪನ ಕೋಪ ಯಾಕೆ ಅಂತ ನಂಗೆ ಅರ್ಥ ಆಗ್ತದೆ ಅಮ್ಮ. ಆದರೆ ನಿನ್ನ ಕಣ್ಣಲ್ಲಿ ನೀರು ನಂಗೆ ಅರ್ಥ ಆಗ್ತಲ್ಲ.
ಅಮ್ಮೋ ನೋಡಮ್ಮ, ಈ ಡೈಲಾಗ್ ನೋಡ್ಕೊಂಡ್ಬಿಡು.
ಸರ್, ಇದೇನ್ ಸರ್ ಡೈಲಾಗ್ ಇವಳಿಗಿಂತ ಉದ್ದ ಇದೆ? ಇಷ್ಟು ಉದ್ದ ಡೈಲಾಗ್ ಕೊಟ್ಟಿದ್ರಲ್ಲ, ಟೇಕ್ ಮೇಲ್ ಟೇಕ್, ಟೇಕ್ ಮೇಲ್ ಟೇಕ್ ತಗೊಳ್ತಾಳೆ. ಇವ್ರ ಅಪ್ರಾಣೆ ಇವಳಿ ಡೈಲಾಗ್ ಹೇಳಕ್ ಚಾನ್ಸೇ ಇಲ್ಲ ಸರ್. ಈ ಡೈಲಾಗ್ ಹೇಳೋಷ್ಟರಲ್ಲಿ ರಾತ್ರಿ ಕಳೆದು ಬೆಳಕರಿದ್ ಬಿಡುತ್ತೆ ಅಷ್ಟೇ. ಏ ಕರಿಬೇಕು, ಹುಷಾರು. ಡೈಲಾಗ್ ಹೇಳೋಷ್ಟರಲ್ಲಿ.
ಏನೇ ಹೇಳಿದ್ ಕಪ್ಪಿ ಚೇಷ್ಟೆ? ನೀನು ಡೈರೆಕ್ಟ್ರು, ನಾನು ಆಕ್ಟ್ರು. ಅಲ್ಲಲ್ಲ, ನಾನು ಡೈರೆಕ್ಟ್ರು, ನೀನ್ ಆಕ್ಟ್ರು. ನಾನು ಹೇಳಿದ್ರೆ ಕೇಳ್ಬೇಕಷ್ಟೇ. ಅಮ್ಮೋ, ಈ ಡೈಲಾಗ್.
ನೋಡ್ಕೊಂಡಾಯ್ತು ಸರ್, ತಗೊಳ್ಳಿ.
ಅಮ್ಮೋ, ಇಷ್ಟು ದೊಡ್ಡ ಡೈಲಾಗ್ನ ನೋಡ್ಕೊಂಡ್ಬಿಟ್ಟೆ ಅಮ್ಮ.
ಸರ್, ನಾನು ಒಂದ್ಸಲಿ ನೋಡಿದ್ರೆ ಜೆರಾಕ್ಸ್ ಜೆರಾಕ್ಸ್ ಆಗ್ಬಿಡುತ್ತೆ. ನಾವೆಲ್ಲ ಒನ್ ಟೇಕ್ ಆರ್ಟಿಸ್ಟ್ ಸರ್.
ಅಮೂಲ್ಯ, ನಿನ್ನಂತ ಆರ್ಟಿಸ್ಟು ಬೇಕಮ್ಮ, ಎಷ್ಟು ಹುಡುಕಿದ್ರು ಸಿಗಲ್ಲ. ರೆಡಿ ಏನಮ್ಮ? ರೆಡಿ ಏನಪ್ಪ? ನೀನ್ ರೆಡಿ ಏನಪ್ಪ? Ready ready alert ready 1 2 3.
Your royal highness.
ಏನು ಬಂದಿದ್ದು?
ಆಹಾ, ಇದ್ದಪ್ಪ ಸೂಪರ್. ಹೇಳಮ್ಮ.
ನೋಡಿ, ಮಾಂಟೋ ಸಾಹೇಬರು ಹೇಳಿದ ಪ್ರಕಾರ ನೀವು ನಮಗೆ ಕಪ್ಪ ಕೊಡಬೇಕು.
Take 1.
ನಿಮಗೆ ಯಾಕೆ ಕೊಡಬೇಕು? ಸಾರಿ ಸರ್, ಮರ್ತೋಯ್ತು. One more.
ಪರವಾಗಿಲ್ಲ ಕಣಮ್ಮ, ಇದೆಲ್ಲ ಆಗೋದೆ. ಹೇಳು ಹೇಳು. Take 5.
ಉಫ್, ತುಂಬಾ ಶೆಕೆ ಆಗ್ತಿದೆಯಲ್ಲ. ಏ, ಯಾರಪ್ಪ ಇದ್ದೀರಾ? ಒಂಚೂರು ಫ್ಯಾನ್ ಆರ್ಟಿಸ್ಟ್ಗಳನ್ನ ನೀಟಾಗಿ ಹಾಕೊಳ್ಳಿ.
Take 1.
ನಿಮಗೆ ಪ್ರೊಡಕ್ಷನ್ ಯಾರಪ್ಪ ಇದ್ದೀರಾ? ಸ್ವಲ್ಪ ನೀರ್ ತಗೊಂಬನ್ನಿ.
ಅಮ್ಮ ತಾಯಿ, ನೀನು ತಗೊಳ್ತಿರೋ ಟೇಕಿಗೆ ನೀರಲ್ಲ, ಅಲ್ಲಿ ಬೋರೇ ಕೊರೆಸ್ತಾ ಇದ್ದೀನಿ ನೀರು ಅಂತ. ಇವಾಗ ಡೈಲಾಗ್ ಹೇಳು.
ನಿಮಗೆ ಯಾಕೆ ಕೊಡಬೇಕು? ಡೈರೆಕ್ಟ್ರು ಕರೆಕ್ಟ್ ಆಗಿ ಬರ್ದಿದಾರಾ? Are you sure?
ಅಮ್ಮ, ಅವರು ಸರಿ, ನೀನಪ್ಪ ಸರಿಯಾಗಿ ಹೇಳು.
ನಿಮಗೆ ಬೇಕು ಕಪ್ಪ. ಸರ್, ನೆಕ್ಸ್ಟ್ ಡೈಲಾಗ್ ಏನಿತ್ತು? ಛೇ, ತಲೆಗೆ ಹತ್ತುತ್ತಾ ಇಲ್ಲ. ಯಾಕೆ ಪಕ್ಕ? ಓ ಸಾರಿ, ಆಯ್ತು. ಇನ್ನೊಂದು ಮಾಡೋಣ.
ನೀನ್ ಮಾತಾಡಬಾರ್ದು, ಮಾತಾಡಬಾರ್ದು, ಮಾತಾಡ.
ಮತ್ತೇನು ಸರ್, ದ್ವಾಪರಯುಗ ಮುಗಿದು ಕಲಿಯುಗ ಬಿಡ್ತು ಈ ಡೈಲಾಗ್ ಹೇಳಷ್ಟರಲ್ಲಿ.
ಏಯ್, ಓವರ್ ಆಯ್ತು ನಿಂದು. ಸರ್, ಇವನಿಗೆ ತಾಕ್ರೆ ಒಂದೇ ಟೇಕಲ್ ಆ ಡೈಲಾಗ್ ಹೇಳಕ್ಕೆ.
ಸರ್ ಹೇಳಿದ್ರೆ ನನ್ಗೇನ್ ಸಿಗುತ್ತೆ?
ವಲ್ಲಭ, ನೀನೇನಾದ್ರೂ ಈ ಡೈಲಾಗ್ನ ಕರೆಕ್ಟ್ ಆಗಿ ಹೇಳಿದ್ರೆ ಈ ನಾಟಕನ ಕ್ಯಾನ್ಸಲ್ ಮಾಡಿ ನಿನ್ನ ಮೇಲೆ ಹೊಸ ಅದಕ್ಕೆ ನಿನ್ನನ್ನೇ ಹೀರೋ ಮಾಡ್ತೀನಿ ಕಣ.
ಆಕ್ಷನ್ ಹೇಳಿ sir.
Ready, 1 2 3 action.
ಕಪ್ಪ ಏಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಈ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮರೊಂದಿಗೆ ಹುತ್ತಿರಾ ಬಿತ್ತಿರಾ, ನೀರು ಹಾಯಿಸಿ ನಾಟಿ ನೆಟ್ಟಿರಾ, ಹೊರೆ ಹೊತ್ತಿರಾ, ಇಲ್ಲ ದಣಿದವರಿಗೆ ಹಂಬಲಿ ಕಾಯಿಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ಮಾತಿನ ಮೇಲೆ ನಿಲ್ಬೇಕು ನೀವು, ನನಗೋಸ್ಕರ ನಾಟಕ ತಾನೇ.
ಡೌಟ್ ಕಣಪ್ಪ ವಲ್ಲಭ, ನಿನ್ನ ನಾನು ಹೊಸ ನಾಟಕನ ಬರ್ದೇ ಬರಿತೀನಿ. ನಾನ್ ನಿನಗೆ ಫ್ಯಾನ್ ಮಾತ್ರ ಅಲ್ಲ ಕಣಪ್ಪ, ಫ್ಯಾನ್ ಎಲ್ಲ. ನೀನ್ ಎಲ್ಲಿ ಇರ್ಬಾರ್ದು ಕಣಯ್ಯ, ಸಿನಿಮಾ ಇಂಡಸ್ಟ್ರಿ ಇರ್ಬೇಕಿತ್ತು.
ಅಲ್ಲಿ ಅಲ್ಲೇ ಹೋಗ್ಬೇಕು ಅಂತ ಸರ್. ಆದ್ರೂ ಇಷ್ಟೊಂದೆಲ್ಲ ಬಿಲ್ಡಪ್ ಕೊಟ್ಬಿಡಿ.
ಸರ್, ಮತ್ ನಾನು
ಮಾತಾಡ್ಬೇಡ ನೀನು. ಇವತ್ತು ನಿನ್ನಿಂದ ನಂಗೆ ಶುಗರು, ತೈ ಎಲ್ಲ ಒಟ್ಟಿಗೆ ಬಂದಿರೋ ತರ ಫೀಲ್ ಆಗ್ತಾ ಇದೆ. Class dismiss.
ಒಂದೇ ಒಂದು ಸೈನಿಕನ ಕ್ಯಾರೆಕ್ಟರ್ ನಿಂದ ರಾಜನ್ ಕ್ಯಾರೆಕ್ಟರ್ ಪ್ರಮೋಷನ್ ಆಗೋಯ್ತಲ್ಲೋ.
ಕೇಳ್ತಾ ಇಲ್ಲ, ದೊಡ್ಡದಾಗೆ ಮಾಡೋಣ ಬಾ.
ರೀ, ಒಳ್ಳೆ ಸಂಬಂಧ ಸಿಕ್ತಲ್ವಾ ನಮ್ಗೆ? ನನಗೆ ಈಗ ಅನ್ನಿಸ್ತಿದೆ ಆ ಕಳೆದ ಸಂಬಂಧ ಮುರಿದೋಗಿದೆ ಒಳ್ಳೇದಾಯ್ತಾ. ಇಲ್ಲ ಅಂದಿದ್ರೆ ಒಳ್ಳೆ ಜನ ಇದ್ರ.
ಹೌದು ಗಿರಿಜಾ, ತುಂಬಾ ದೊಡ್ಡ ಮನ್ಸು ಅವ್ರದ್ದು. ನಡೆದಿದ್ದೆಲ್ಲ ಹೇಳಿದ್ರೆ ಅವ್ರೇನ್ ತಲೆನೇ ಕೆಡಿಸ್ಕೊಂಡಿಲ್ಲ. ಎಲ್ಲರೂ ನಮ್ಮನ್ನ ಒಂದೇ ತರ ಅಳಿಯಲ್ಲ ಗಿರ್ಜಾ, ನಮ್ಮನ್ನ ಅರ್ಥ ಮಾಡ್ಕೊಳ್ಳೋರು ಇರ್ತಾರೆ. ಗಿರ್ಜಾ, ಇನ್ ತಡ ಮಾಡಬಾರ್ದು, ಬೇಗ ಮಾಧವನ್ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು.
ಆಯ್ತು ರೀ, ಹಾಗೆ ಮಾಡೋಣ.
ಏನಂದಣ, ನಿಮ್ ದೊಡ್ಡ ಹುಡುಗಿ ಸೆಟ್ ಆಯ್ತಾ? ನಿಮ್ ಚಿಕ್ಕ ಮಗ್ಳು ಮದ್ವೆಗಂತೂ ಕರೀಲಿಲ್ಲ, ಇವಾಗ ದೊಡ್ಡ ಮಗನ್ ಮದ್ವೆಗೂ ಕರೀಲಿಲ್ಲ ಅಂತಂದ್ರೆ ತುಂಬಾ ಬೇಜಾರಾಗುತ್ತೆ ನೋಡಿ.
ಹಾಗೆಲ್ಲ ಏನೂ ಇಲ್ಲ, ಈ ಸಲ ಮಾಧವನ್ ಮದುವೆಗೆ ಇಡೀ ಊರ್ನ ಕರಿತೀನಿ, ನೋಡ್ತಾ ಇರು. ಗಿರ್ಜಾ, ಮತ್ತೆ ಅವ್ರದ್ದೇ ಫೋನ್ ಬರ್ತಾ ಇದೆ. ಸೀನು, ಒಂಚೂರು ಬದಿಗೆ ಹಾಕು ಗಾಡಿ.
ಹಾ ಅವ್ರೆ, ನಾಳೆ ನಿಮ್ಮ ಮಗಳಿಗೆ ರಜೆ ಸಿಗ್ತಾ? ಹಾಗಿದ್ರೆ ನಾವು ಮಾಧವನ್ ಕರ್ಕೊಂಡ್ ಬಂದ್ಬಿಡ್ರಿ. ಏನು ಆಟ ಆಡ್ತಾ ಇದ್ದೀರಾ ನೀವು? ಮತ್ತೆ ಯಾಕ್ರಿ ಆಟ ಆಡಿದ್ರಿ ನಾವು ಬಂದಾಗ? ತೊಂದರೆ ಇಲ್ಲ ಈ ಸಂಬಂಧ ಅಂತ ಯಾಕೆ? ನಾನು ನಿಮ್ಮನೆ ಇನ್ನೂ ನಮ್ಮನೆ ಸೇರೇ ಇಲ್ಲ. ಆಗ್ಲೇ ಏನ್ ಸಂಬಂಧ ಇತ್ತು ಅದೇನು ಹೇಳಿ ಮೊದಲು.
ನಂದಣ್ಣ, ಯಾಕೆ ಮಾಡ್ಕೋತಾ ಇದ್ದೀರಾ? ಆರಾಮಾಗಿರಿ. ಅಷ್ಟಕ್ಕೂ ನಾನೇನು ಸಂಬಂಧ ಬೇಡ ಅಂತ ಅಂದೆ ಅಲ್ಲ. ಈ ಸಂಬಂಧ ಅಲ್ದಿದ್ರೆ ಇನ್ನೊಂದ್ ಸಂಬಂಧ ನಿಮ್ಗೂ ಸಿಗುತ್ತೆ, ನಮ್ಗೂ ಸಿಗುತ್ತೆ. ಯಾಕೆ ಚಿಂತೆ ಮಾಡ್ತೀರಾ? ನೋಡಿ, ಈ ವಿಷಯದಿಂದ ನಮ್ಮ ವ್ಯವಹಾರಕ್ಕೆ ಯಾವುದೇ ಕುತ್ತು ಬರಬಾರ್ದು ಅಂತ ಕೋಪ ಮಾಡ್ಕೋತಾ ಇದ್ದೀರಲ್ಲ. ನೋಡಿ, ನೀವು ಮದ್ವೆ ಕರೀರಿ, ನಾನು ಬರ್ತೀನಿ. ನನ್ನ ಮಗಳ ಮದ್ವೆಗೆ ನಿಮ್ಮನ್ನ ನಿಮ್ ಕುಟುಂಬ ಎಲ್ಲ.
ಇನ್ನೇನು ಹೇಳ್ತಾರೆ, ಸಂಬಂಧ ಬೇಡ ಅಂತ ಹೇಳಿದ್ರು.
ಬೇಡ ಅಂದ್ರ ಮತ್ತಾಗ್ಲೇ ಒಪ್ಗೆ ಅಂತ ಹೇಳಿದ್ರಲ್ಲ ರೀ.
ಅಲ್ಲಿ ಮುಖ ಕುಡ್ದ ಆಗಿಲ್ಲ, ಸಂಕೋಚ ಆಗಿರ್ಬೇಕು. ಈಗ ಫೋನ್ ಮಾಡಿ ಹೇಳ್ತಾ ಇದ್ದಾರೆ.
ದೇವ್ರೆ, ಯಾಕ್ರಿ ಯಾಕ್ರಿ ಎಲ್ರು ಹೀಗ್ ಮಾಡ್ತಾ ಇದಾರೆ? ಮತ್ತೆ
ಮನಸ್ಸು ಯಾಕೋ ಸರಿ ಇಲ್ಲ, ನಾನು ಅಂಗಡಿಗೆ ಹೋಗ್ತೇನೆ. ಸೀನು, ಅವಳನ್ನ ಮನೆಗೆ ಬಿಟ್ಕೊಟ್ಟು.
ನೋಡ್ರಿ ನೋಡ್ರಿ, ನಮ್ಮ ವಲ್ಲಭನ್ ಹೇಗ್ ಹೊಡೆದಿದ್ದಾರೆ ನೋಡ್ರಿ, ಇಲ್ಲಿ ನೋಡ್ರಿ. ಅಲ್ಲ, ರಕ್ತ ಬರೋ ಹಾಗೆ ಹೊಡೆದಿದಾರಲ್ಲ, ಮನಸ್ಸತ್ವ ಇಲ್ವಾ ಅವ್ರಿಗೆ? ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ? ಅದಕ್ಕೆ ಇವತ್ತು ಅವ್ರಿಗೆ ಹೋಗಿ ಬಾಯಿಗೆ ಬಂದ ಹಾಗೆ ಬೈದ್ ಬಂದಿದ್ದೀನಿ. ಇನ್ನೊಂದು ಸಲ ನನ್ನ ಮಕ್ಕಳ ತಂಡಕ್ಕೆ ಬರಬಾರ್ದು.
ಮಾಧವ, ಇದಕ್ಕೋಸ್ಕರ ನೀನು ಆಫೀಸ್ ಕೆಲಸ ಬಿಟ್ಟು ಬಂದ್ಯಾ?
ಅದು ನಾನು ಕೆಲಸ ಮುಗಿಸಿನೇ ಬರ್ತಿದ್ದೆ, ಅಷ್ಟ್ರಲ್ಲಿ ಫೋನ್ ಬಂತು.
ಏನಾರಾಗ್ಲಿ ಇನ್ಮೇಲೆ ಈ ತರ ಬೇಡದಿರೋ ವಿಷಯಕ್ಕೆಲ್ಲ ನೀನು ಇರೋ ಬರೋ ಕೆಲಸ ಎಲ್ಲ ಬಿಟ್ಟು ಬರೋ ಅವಶ್ಯಕತೆ ಇಲ್ಲ, ತಿಳಿತಾ?
ಸರಿಯಪ್ಪ.
ಏ ಸುಂದ್ರ, ಅಂಗಡಿಲಿ ಕೆಲಸ ಅಲ್ವಾ ನಿಂಗೆ?
ಬಾವ ಇದೆ ಬಾವ.
ಹಾಕ್ತೀನಿ ನೋಡು, ಬೆಟ್ಟ ಅವರಷ್ಟು ಕೆಲಸ ಅದನ್ನ ಬಿಟ್ಟು ಇಲ್ಲೇನ್ ಮಾಡ್ತಾ ಇದೀಯ ನೀನು? ಆ ಕೆಲಸ ನಾನ್ ಮಾಡ್ಬೇಕಾ? ಹೋಗೋ.
ಸರಿ ಬಾವ, ಈಗಲೇ ಹೋಗ್ತೀನಿ.
ರೀ, ಏನ್ರಿ ಇದು? ವಲ್ಲಭ ಇಷ್ಟೆಲ್ಲ ಗಾಯ ಆಗೋ ತರ ಹೊಡೆಸ್ಕೊಂಡ್ ಬಂದಿದ್ದಾನೆ, ನಿಮ್ಗೆ ಆಫೀಸು ಅಂಗಡಿ ಇದೇ ಮುಖ್ಯ ಆಗೋಯ್ತಾ?
ಹೆತ್ತ ಅಪ್ಪ ಅಮ್ಮನ ನೋವು ಅವರು ಕಾಣಿಸೋದಿಲ್ಲ ಅಂದ್ಮೇಲೆ ನನ್ಗೆ ಯಾಕೆ ಇದೆಲ್ಲ ಕಾಣುತ್ತೆ?
ರೀ?
ಸಾರ್ ಹೇಳಿದಾರಲ್ಲ ನನಗೆ, ಯಾರಾದ್ರೂ ಬಂದು ಅವನ ಬಗ್ಗೆ ನನ್ನ ಹತ್ರ ಕೇಳಿದ್ರೆ ಮಗನೇ ಅಲ್ಲ ಅಂತ ಹೇಳ್ಬಿಡಿ ಅಂತ.
ಅಂಥದ್ರಲ್ಲಿ ನಾನು ಹೋಗಿ ಅವ್ರ ಸೇವೆ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತಾ ಹೇಳು? ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಬಿಡ್ಬೇಕು ಗಿರ್ಜಾ. ಅವ್ರಿಗೇನೇ ಆದ್ರೂ ನಾವು ಪ್ರಶ್ನೆ ಮಾಡಬಾರ್ದು.
ಸಾಕು ರೀ, ಯಾಕ್ರಿ ನೀವು ಹೀಗೆಲ್ಲ ಮಾತಾಡ್ತಿದ್ದೀರಾ? ನೀವ್ ಆಡ್ತಿರೋ ಒಂದೊಂದು ಮಾತು ನನಗೆ ಇಷ್ಟು ನೋವು ಕೊಡ್ತಿದೆ ಅಂದ್ರೆ ಪಾಪ ವಲ್ಲಭಂಗೆ ಎಷ್ಟು ನೋವು ಆಗ್ತಿರ್ಬೇಕು ಹೇಳಿ.
ಹೊರಗಡೆ ಆಗೋ ಗಾಯಕ್ಕೆ ಮುಲಾಮ್ ಇದೆ, ಒಳಗಡೆ ಆಗೋ ಗಾಯಕ್ಕೆ ಮುಲಾಮ್ ಇಲ್ಲ.
ಅದ್ ಹಾಗಲ್ಲ ರೀ.
ಗಿರ್ಜಾ, ಅಂಗಡಿಗೆ ಹೋದವನು ಬುಕ್ ಮರ್ತಿದ್ದೀನಿ ಅಂತ ವಾಪಸ್ ಬಂದೆ ಅಷ್ಟೇ. ನನಗೆ ತುಂಬಾ ಕೆಲಸ ಇದೆ, ತಲೆ ತಿನ್ಬೇಡ.
ವಲ್ಲಭ, ನೀನೇನ್ ಬೇಜಾರ್ ಮಾಡ್ಕೋಬೇಡಕಂದ, ನಿಮ್ಮಪ್ಪ ಕೋಪದಲ್ಲಿ ಮಾತಾಡ್ತಾ ಇದ್ದಾರೆ.
ಅಮ್ಮ, ಅಪ್ಪನ ಕೋಪ ಯಾಕೆ ಅಂತ ನಂಗೆ ಅರ್ಥ ಆಗ್ತದೆ ಅಮ್ಮ. ಆದರೆ ನಿನ್ನ ಕಣ್ಣಲ್ಲಿ ನೀರು ನಂಗೆ ಅರ್ಥ ಆಗ್ತಾಯಿಲ್ಲ.
ಏ ಶ್ರೀಕಂಠ, ಏನೋ ನಿಂದ ಅತಿರೇಕ? ಯಾಕೋ ವಲ್ಲಭನ್ ಹೊಡ್ಸಿದ್ದು?
ನೀನ್ ಸುಮ್ನೆ ರಜಿ, ಏನ್ ಮಾಡ್ಬೇಕಂತ ನನಗೆ ಗೊತ್ತು, ಬುದ್ಧಿ ಹೇಳೋದಕ್ಕೆ ಬರ್ಬೇಡ. ದೊಡಪ್ಪ,
ಏನೋ ದೊಡ್ಡಪ್ಪ, ನಾನು ಆವತ್ತಿಂದ ನೋಡ್ತಾನೆ ಇದ್ದೀನಿ, ಎಡವಟ್ ಮೇಲೆ ಎಡವಟ್ ಮಾಡ್ಕೊಂಡು ಸಾಯ್ತಾನೆ ಇದೆಯಾ? ಅವತ್ತು ನೋಡಿದ್ರೆ ಆ ಗಣೇಶ ಹಬ್ಬದಲ್ಲಿ ಆ ನನ್ನನ್ ಮರ್ಯಾದೆ ತೆಗಿತೀನಂತ ನೀನೇ ನಿನ್ ಪಾಡಿಗೆ ಏನೇನೋ ಪ್ಲಾನ್ ಮಾಡ್ಬಿಟ್ಟು ಅಲ್ಲೂ ಮರ್ಯಾದೆ ತೆಗೆದೆ. ಇವತ್ ನೋಡಿದ್ರೆ ಆ ವಲ್ಲಭಂಗ್ ಹೊಡ್ಸಿ ನಮ್ ಮುಂದೆ ಮಾತಾಡಕ್ಕೂ ಹೆದರ್ತಿದ್ದ ಆ ಗಿರ್ಜಾ ನಮ್ ಹೆಸರು ಕೂಗಿ ಬೈದು ಅವಮಾನ ಮಾಡಂಗ್ ಮಾಡ್ಬಿಟ್ಟಲ್ಲೋ.
ಒಡಲ ನುಂಗಿ ನೀರ್ ಕುಡಿದ್ರು ನೆನ್ಸ್ಕೊಂಡ್ರೆ ಎಲ್ಲ ಉರಿತಾ ಇದೆ. ನಿನ್ನೆವರೆಗೂ ನಮ್ಗಳ ಜೊತೆ ಇದ್ದ ಅಮ್ಮು ಈಗ ಅವ್ರ ಮನೆಗೆ ಹೋಗಿ ಕಣ್ಣೀರ್ ಹಾಕ್ತಿರ್ತಾಳೆ. ಇದನ್ನೆಲ್ಲ ನೆನ್ಸ್ಕೊಂಡ್ರೆ ಕೋಪ ಬರ್ದೇ ಇರ್ತದ ದೊಡಪ್ಪ, ನೀವೇ ಹೇಳಿ.
ಯಾವಳ ನಿನ್ ತಂಗಿ? ಆ ಯಾವಳ ನಿನ್ ತಂಗಿ? ಅವನ್ ಜೊತೆ ಓಡದ್ಲಲ್ಲ ಅವಳು, ಆ ಕ್ಷಣದಿಂದ ಅವಳ ಮಗಳೆಲ್ಲ ಸತ್ತೋದ್ಲು ಅಂತ ಹೇಳಿಲ್ವ ನಾನು? ನನ್ನ ಮಗಳೇ ಅಲ್ಲ ಅಂದ್ಮೇಲೆ ನಿನ್ಗೆ ಹೇಗೋ ತಂಗಿ ಆಗ್ತಾಳೆ? ಯಾವಳೋ ಯಾವನ್ ಜೊತೆ ಓಡಿದ್ರೆ ಅದಕ್ಕೂ ನಮ್ಮ ಏನೋ ಸಂಬಂಧ? ಅವ್ರು ಏನ್ ಸಾಯ್ಲಿ ಬಿಡು. ಇನ್ನೊಂದ್ಸಲ ಇಂಥ ಅತಿರೇಕನ ಮಾಡ್ಕೊಂಡ್ರೆ ಹುಷಾರ್.
ಅರ್ಥ ಆಯ್ತೇನೋ? ಇನ್ನೊಂದ್ಸರಿ ಆ ಥರ ಕೆಲಸ ಮಾಡಿದ್ರೆ ಅಣ್ಣ ಆದ್ರೆ ಹೊಡೆದು ಬೈದು ಬುದ್ಧಿ ಹೇಳಿದಾರೆ, ನಾನು ಸಾಯಿಸೇ ಬಿಡ್ತೀನಿ.
ಏನತ್ತೆ ಇದು? ನಿಮ್ ಮಗ ನನ್ ಮಗನ್ ಮೇಲೆ ಕೈ ಮಾಡಿದ್ರು ನೀವು ಸುಮ್ಮನೆ ಇದ್ದೀರಾ?
ಹೌದು, ನನ್ನ ಮಗ ನಿನ್ ಮಗನ್ ಮೇಲೆ ಕೈ ಮಾಡ್ದ. ಯಾಕೆ ಹೇಳು? ಇವನು ಆ ವಲ್ಲಭನ ಮೇಲೆ ಕೈ ಮಾಡಿದ್ದಕ್ ತಾನೆ.
ಅಲ್ಲ, ಶ್ರೀಕಂಠ ವಲ್ಲಭನ್ ಮೇಲೆ ಕೈ ಮಾಡಿದ್ದು ಅವನ್ ತಂಗಿ ಮೇಲಿರೋ ಮಮಕಾರದಿಂದ ತಾನೆ?
ಹೌದು ಕಣೆ, ತಂಗಿ ತಂಗಿ ಅಂತಿದ್ದಾನ ಇವನು. ತಂಗಿ ಗಂಡ ಏನಾಗ್ಬೇಕು ಇವನಿಗೆ ಹೇಳು?
ತಂಗಿ ಗಂಡ ಬಾವ ಆಗ್ತಾನೆ, ಆದ್ರೆ ಆ ವಲ್ಲಭ ನಮ್ ಯಾರಿಗೂ ಏನೂ ಅಲ್ಲ.
ಸುಮ್ನಿರು ಇಂದ್ರ, ಇವ್ರುಗಳ ದೇಶಕ್ಕೆ ನಿನ್ ಸೀಮೆ ಎಣ್ಣೆ ಸುರಿಬೇಡ. ಇವನಿಗೆ ಭಾವ ಆಗ್ಬೇಕು. ಯಾರಾದ್ರೂ ಭಾವಂಗ್ ಹೊಡಿಸ್ತಾರೇನು? ನನ್ನ ಮಗ ಮಾಡಿ, ನಿನ್ ಮಗ ಮಾಡಿದ್, ನಿನ್ ಮಗ ಮಾಡಿದ್ ಸರಿ ಅಂದ್ರೆ ಸೂರ್ಯನು ಇವನಿಗೆ ಹೊಡೆದಿದ್ದು ಸರಿನೇ.
ನೀನ್ ಒಬ್ನೇ ಕಣೋ ತಂಗಿ ದೊಡ್ಡಪ್ಪ ಅಂತ ಕುಣಿತಾ ಇದ್ಯಾ, ಆದ್ರೆ ಇಲ್ಲಿ ಯಾರಿಗೂ ನಿನ್ ಮೇಲೆ ಪ್ರೀತಿ ಆಗ್ಲಿ ಕಾಳಜಿ ಆಗ್ಲಿ ಇಲ್ಲ ಕಣೋ. ಯಾಕೋ ಹಿಂಗ್ ಒದ್ದಾಡ್ಕೊಂಡು ಸಾಯ್ತಾ ಇದ್ಯಾ?
ನೀನ್ ಸುಮ್ನಿರಮ್ಮ, ನೀನು ಅವ್ರ ತರನೇ ಮಾತಾಡ್ಬೇಡ. ನನ್ನ ಮನ್ಸಲ್ಲಿ ಉರಿತಾ ಇರೋ ಬೆಂಕಿ ಇನ್ನೂ ಆರಿಲ್ಲ. ಛೆ!